ಪಶುಪತಿನಾಥನ ಮಣ್ಣಲ್ಲಿ ಗೋಲೋಕೋತ್ಸವ, ಗೋವಿಹಾರಧಾಮದಲ್ಲಿ ಪಶುಮೇಳ, ಸನಾತನ ಸಂಸ್ಕೃತಿಯ ಅನಾವರಣ, ಜನರನ್ನ ಆಕರ್ಷಿಸಿದ ವಿವಿಧ ಜಾತಿಯ ಗೋತಳಿಗಳು ಇವೆಲ್ಲ ಕಂಡು ಬಂದಿದ್ದು ಎಲ್ಲಿ ಅಂತೀರಾ? ಈ ವರದಿ ನೋಡಿ. ಹೀಗೆ ಸುಂದರವಾಗಿ ಮೇವನ್ನ ಸವಿಯುತ್ತಿರುವ ವಿವಿಧ ತಳಿಯ ಕಾಮಧೇನುಗಳು, ಇನ್ನೊಂದೆಡೆ ಇದೇ ಕಾಮಧೇನುಗಳ ತ್ಯಾಜ್ಯದಿಂದ ತಯಾರಾದ ದೇಸಿ ಉತ್ಪನ್ನಗಳ ಮಾರಾಟ ಪ್ರದರ್ಶನ. ಇಷ್ಟೇ ಅಲ್ಲ, ದೇಸಿ ತಳಿಗಳ ಹಾಲಿನ ಉತ್ಪನ್ನಗಳಿಂದ ತಯಾರಾದ ರುಚಿ ಶುಚಿಯಾದ ಖಾದ್ಯಗಳು, ಸಿಹಿ ತಿಂಡಿಗಳು. ಹೌದು, ಇವೆಲ್ಲ ಕಂಡು ಬಂದಿದ್ದು ಪುತ್ತೂರು ತಾಲೂಕಿನ ಕುರಿಯ ಗ್ರಾಮದ ಸಂಪ್ಯದ ಮೂಲೆಯಲ್ಲಿ. ಎಸ್, ದೇಸಿ ತಳಿಗಳನ್ನು ಸಂರಕ್ಷಿಸಿ ಪೋಷಿಸುವ ನಿಟ್ಟಿನಲ್ಲಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಹಾಗೂ ದೇವಳದ ಗೋಸೇವಾ ಬಳಗ ಎರಡು ದಿನಗಳ ಗೋಲೋಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಪುತ್ತೂರು ನಗರದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಸಂಪ್ಯದ ಮೂಲೆಯ ಹತ್ತೊಂಬತ್ತು ಎಕರೆ ವಿಶಾಲ ಗೋವಿಹಾರ ಧಾಮ ಹೊಸ ರೂಪವನ್ನೇ ಪಡೆದುಕೊಂಡಿತ್ತು. ಸುಮಾರು ಹತ್ತರಿಂದ ಹದಿನೈದು ಜಾತಿಯ ವಿವಿಧ ರೀತಿಯ ಗೋತಳಿಗಳು ಜನರನ್ನ ಆಕರ್ಷಿಸಿದವು. ಆಹಾರ ಮತ್ತು ಔಷಧದ ನೆಲೆಯಲ್ಲಿ ದೇಸಿ ತಳಿಗಳ ಪಾಲನೆಯ ಜೊತೆಗೆ ನಮ್ಮ ಸನಾತನ ಸಂಸ್ಕೃತಿಯ ಬಗ್ಗೆ ಜನರಿಗೆ ಅರಿವು ಮೂಡಿಸಲಾಗ್ತಿತ್ತು. ಮಲೆನಾಡು ಗಿಡ್ಡ, ಗಿರ್ಭಾವನಗರ್, ಪುಂಗನೂರು ಹೀಗೆ ವಿವಿಧ ಜಾತಿಯ ಗೋವುಗಳ ಪ್ರದರ್ಶನ ಜನರನ್ನ ಆಕರ್ಷಿಸುತ್ತಿತ್ತು. ಈ ಮೂಲಕ ಜನರಿಗೆ ಗೋವುಗಳ ಬಗ್ಗೆ ಅರಿವಿನ ಜೊತೆಗೆ ಗೋಲೋಕೋತ್ಸವದ ಹೆಸರಿನಲ್ಲಿ ಗೋ ಸಂರಕ್ಷಣೆಯ ಸಂಕಲ್ಪ ಮಾಡಲಾಯಿತು.
ಈ ಒಂದು ಗೋಶಾಲೆ, ಗೋಧಾಮ, ಗೋವಿಹಾರಧಾಮ ಒಂದು ಪ್ರಾರಂಭ ಮಾಡುವ ವಿಷಯಕ್ಕೆ ನಾವಿವತ್ತಿಲ್ಲಿ ಸಂಕಲ್ಪವನ್ನು ಮಾಡುವ ಕಾರ್ಯಕ್ರಮವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವತಿಯಿಂದ ಹಾಗೂ ವಿಶೇಷವಾಗಿ ಗೋಸೇವಾ ಬಳಗ ಅಂತ ಹೇಳುವಂತಹ ಒಂದು ಸೇವಾಕರ್ತರುಗಳ ಎಲ್ಲ ಒಗ್ಗೂಡುವಿಕೆಯಿಂದ ಈ ಒಂದು ಕಾರ್ಯಕ್ರಮ ಇವತ್ತಿಲ್ಲಿ ನಡೀತಾ ಇದೆ.
ನಾವು ಗೋಮೂತ್ರ ಹಾಗೆ ಮಾಡ್ತೇವೆ. ಗೋಮೂತ್ರದಲ್ಲಿ ನಾವು ಕ್ರಿಮಿನಾಶಕ ಮಾಡ್ತೇವೆ, ಗೋಮೂತ್ರದಿಂದ ನಾವು ದ್ರವ ರೂಪದಲ್ಲಿ ಸೋಪ್ ಮಾಡ್ತೇವೆ. ನಾನಿದು ಪ್ರಚಾರ ಅಂತ ಹೇಳಿದ್ದಲ್ಲ, ಯಾರು ತಿಳ್ಕೊಳ್ಬೇಕಂತ ಹೇಳುದಿಲ್ಲ. ನಮ್ಮಲ್ಲಿ ಶಾಲೆಗಳಿದೆ, ನಮ್ಮ ತಮ್ಮಂದಿರು ಟ್ವೆಂಟಿ ಪರ್ಸೆಂಟ್ ಇಲ್ಲಿದೆ, ಪ್ರಚಾರ ಅಂತ ತಂದಿಟ್ಟಿದ್ದೇನೆ ನೋಡಿ. ಜಲಾಮೃತ ಅಂತ ಕ್ರಿಮಿನಾಶಕ ಉಂಟು ನಂತೆ ನೋಡಿ, ನೀವು ಕೂಡ ಮಾಡಿ ಆಗ್ತದೆ ಬೇಕಾದ್ರೆ. ಯಾಕಂದ್ರೆ ಎಲ್ಲರೂ ಮಾಡಬೇಕು, ಎಲ್ಲರಿಗೂ ಅನುಕೂಲ ಆಗ್ಬೇಕು, ಆ ಮೂಲಕ ದೇಶಿ ತಳಿ ಉಳಿಬೇಕಂತ ಅಷ್ಟೇ.
ಈ ಜಾಗ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ.
ನಾನಿಲ್ಲಿ ಹೆಚ್ಚಿಗೆ ಮಾತಾಡುದಿಲ್ಲ, ಯಾಕಂದ್ರೆ ಗೋಕರ್ಮ ವಿಜ್ಞಾನ, ವಿಜ್ಞಾನ ಇಲ್ಲದೆ ಎಂಥದೂ ಇಲ್ಲ.
ಹಾಗಾಗಿ ಮುಂದಿನ ದಿವಸಗಳಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಸಹಯೋಗದೊಂದಿಗೆ ನಮ್ಮಂತಹ ಹಲವಾರು ಈಗ ಮಹತೋಬ ಗೋಸೇವಾ ಮಹಾಲಿಂಗೇಶ್ವರ ಗೋಸೇವಾ ಬಳಗ ಒಂದು ಗೋಪ್ರೇಮಿಗಳ ಬಳಗ, ಈ ರೀತಿ ಹಲವು ಗೋಸೇವಾ ಬಳಗಗಳ ಒಂದು ಸಹಯೋಗದಿಂದ ಹಾಗೂ
ಹಿಂದಿನಿಂದ ಬಂದದ್ದೆಲ್ಲ ವಿಜ್ಞಾನವೇ. ಈಗಿನ ನಿಜವಾದ ವಿಜ್ಞಾನಿಗಳು ನಾವು ವಿಜ್ಞಾನ ಅಂತೇಳಿ ಏನ್ ಹೇಳ್ತಾ ಇದ್ದಾರೆ ಅದು ನಿಜವಾದ ವಿಜ್ಞಾನ ಅಲ್ಲ. ಆದ ಕಾರಣ ಹಿರಿಯರು ಹಾಕಿಕೊಟ್ಟ ವಿಜ್ಞಾನದ ಕಡೆ ನಾವು ಹೋಗುವ, ಆ ಮೂಲಕ ನಮ್ಮ ಸನಾತನ ಧರ್ಮದ ಉಳಿವಿಗಾಗಿ ಪ್ರಯತ್ನ ಮಾಡುವ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ
ವಿವಿಧ ಸೇವಾ ಸಂಸ್ಥೆಗಳು ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳಾದಂತಹ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇರ್ಬೋದು ಅಥವಾ ಇನ್ನಿತರ ಗ್ರಾಮಾಭಿವೃದ್ಧಿ ಯೋಜನೆಗಳಿರ್ಬೋದು, ಒಡಿಯೂರು ಕ್ಷೇತ್ರದ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ನವೋದಯ ಗ್ರಾಮಾಭಿವೃದ್ಧಿ ಯೋಜನೆ, ಎಲ್ಲ ರೀತಿಯ ಗ್ರಾಮಾಭಿವೃದ್ಧಿ ಯೋಜನೆಗಳ ಸದಸ್ಯರ ಒಗ್ಗೂಡುವಿಕೆಯಿಂದ ಈ ಒಂದು ಕ್ಷೇತ್ರ ಏನಿದೆ ಅದೊಂದು ಗೋಕ್ಷೇತ್ರವಾಗಿ ಮೂಡಿಬರಬೇಕಂತ ಹೇಳುವಂಥ ಆಶಯ ನಮ್ಮದು.
ಇಲ್ಲಿ ಒಟ್ಟು ಹನ್ನೆರಡು ತಳಿಯ ಪ್ರದರ್ಶನ ನಡೀತಾ ಇದೆ. ಎಲ್ಲ ಭಾರತೀಯ ಗೋ ತಳಿಗಳೇ. ವಿಶೇಷವಾಗಿ ಪುಂಗನೂರು, ಸಾಹಿವಾಲ್, ಗೀರ್, ನಂತರ ತಾರ್ಪಾರ್ಕರ್, ಈ ರೀತಿಯ ಬೇರೆ ಬೇರೆ ಹನ್ನೆರಡು ರಾಸುಗಳಿದೆ. ಇದರಲ್ಲಿ ವಿಶೇಷವಾಗಿ ನಾವು ನೋಡ್ಬೋದು, ನಮ್ಮ ಈ ಪರಿಸರಕ್ಕೆ ಹೊಂದಿಕೊಳ್ಳುವಂಥ ತಳಿ ಅಂತೇಳಿದರೆ ಮಲೆನಾಡು ಗಿಡ್ಡ. ಈ ಹನ್ನೆರಡು ಬೇರೆ ಬೇರೆ ಹನ್ನೆರಡು ತಳಿಗಳು ಕೂಡ ಪುತ್ತೂರು ಪರಿಸರದಲ್ಲಿಯೇ ನಾವು ಸಂಗ್ರಹ ಮಾಡಿದ ತಳಿಗಳು. ಬೇರೆ ಬೇರೆ ನಮ್ಮ ಸಾಕುವವರ ಮನೆಗಳಿಂದ ನಾವು ತಕೊಂಡು ಬಂದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ.
ಈ ಹನ್ನೆರಡು ತಳಿಗಳಲ್ಲಿ ಗೋಗ್ರಾಸಕ್ಕೆ ಮತ್ತು ಹೈನುಗಾರಿಕೆಗೆ ಕೂಡ ಪೂರಕವಾಗಿರ್ತದಲ್ಲ.
ಎಲ್ಲವೂ ಪೂರಕವಾಗಿದೆ. ಅಂದರೆ ವಿಶೇಷವಾಗಿ ಗೊಬ್ಬರ ಇಂಥದಕ್ಕೆಲ್ಲ ನಮ್ಮ ನಾಟಿ ತಳಿ ಮಲೆನಾಡು ಗಿಡ್ಡ ಇದು ತುಂಬ ಉತ್ತಮವಾದ ತಳಿ. ಹಾಲಿಗೆ ಉತ್ತರ ಭಾರತದ ತಳಿಗಳು ಸಾಕಷ್ಟು ಇದೆ.
ಮುಂದಿನ ದಿನಗಳಲ್ಲಿ ಈ ಜಾಗ ಯಾವ ರೀತಿ ಬೆಳಿಬೇಕಂದ್ರೆ ನಿಮ್ಮ ಒಂದು ಆಶಯ ಇದೆ?
ಒಟ್ಟು ಹತ್ತೊಂಬತ್ತು ಎಕರೆ ಚಿಲ್ಲರೆ ಜಾಗ ಇದೆ. ಈ ಹತ್ತೊಂಬತ್ತು ಎಕರೆಯಲ್ಲಿ ಕನಿಷ್ಠ ಒಂದು ಇನ್ನೂರು ರಾಸುಗಳನ್ನು ಸಾಕ್ಬೋದು. ಎಲ್ಲ ತಳಿಗಳ ರಾಸುಗಳನ್ನು ಇಲ್ಲಿ ಪ್ರದರ್ಶನ ನಮ್ಮ ಪುತ್ತೂರು ನಗರದ ವಾಸಿಗಳಿಗೆ ಎಲ್ಲರಿಗೂ ಸಿಗುವಂಥ ಒಂದು ಅವಕಾಶ ಸಿಗುವಂತಾಗಬೇಕು ಅಂತೇಳಿ ನಮ್ಮ ಯೋಚನೆ ಇರುವಂಥದ್ದು.
ಎರಡು ದಿನದ ಗೋಲೋಕೋತ್ಸವದಲ್ಲಿ ಹೈನುಗಾರರಿಂದ ರಾಸುಗಳ ಮತ್ತು ಗೋಪ್ರೇಮಿಗಳಿಂದ ದೇಸಿ ತಳಿಯ ಗೋವುಗಳ ಪ್ರದರ್ಶನ ಜನರನ್ನ ಆಕರ್ಷಿಸಿತು. ವಿಶೇಷವಾಗಿ ಮಕ್ಕಳು ಕುದುರೆ ಸವಾರಿಯನ್ನ ಇಷ್ಟಪಟ್ಟರು. ಇನ್ನು ಗೋಲೋಕೋತ್ಸವದಲ್ಲಿ ಕೆಎಂಎಫ್ ಉತ್ಪನ್ನಗಳು, ಬಾದಾಮ್ ಹಾಲು, ಲಸ್ಸಿ, ಮಜ್ಜಿಗೆ ಹಾಗೂ ಗೋವಿನ ಉತ್ಪನ್ನ ಖಾದ್ಯಗಳು ಇದ್ದವು. ಗೋಮಯ, ಗೋಮೂತ್ರದಿಂದ ತಯಾರಿಸಲ್ಪಟ್ಟ ಮೂರ್ತಿಗಳು, ಕ್ರಿಮಿನಾಶಕಗಳು, ಔಷಧಿ ಮಳಿಗೆ, ಎತ್ತಿನ ಗಾಣದಿಂದ ಕಬ್ಬಿನ ಹಾಲು, ಎಣ್ಣೆಯನ್ನು ತೆಗೆಯುವ ಪ್ರಾತ್ಯಕ್ಷಿಕೆ ಮತ್ತು ಮಾರಾಟ, ಖಾದ್ಯ ಮೇಳ, ಆಹಾರ ಮೇಳ, ಕುಡಿಯುವ ಶುದ್ಧ ನೀರು, ಊಟೋಪಚಾರದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಿದರು. ಇನ್ನು ಭಕ್ತರಿಗೆ ವೈಯಕ್ತಿಕ ಗೋಪೂಜೆ, ಗೋವಿಗೆ ಆರತಿ, ಗೋಗ್ರಾಸ ನೀಡಲು ಅವಕಾಶವಿತ್ತು.
ನಮಸ್ತೆ, ನನ್ನ ಹೆಸರು ವಿದ್ಯಾಶ್ರೀ, ನಾನು ಬೆಟ್ಟಂಪಾಡಿ ಪಂಚಾಯತ್ ಅಧ್ಯಕ್ಷರು. ಈ ಗೋಲೋಕೋತ್ಸವದಲ್ಲಿ ನಮಗೆ ಸಾವಯವ ಕೃಷಿಗೆ ಉತ್ತಮವಾದ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಒಳ್ಳೆಯ ಸ್ಪಂದನೆ ಕೂಡ ಸಿಗ್ತಾ ಇದೆ. ನಮ್ಮಲ್ಲಿ ಗಾಣದ ಸಾಂಪ್ರದಾಯಿಕವಾಗಿ ತಯಾರಿಸುವಂತಹ ಗಾಣದ ಎಣ್ಣೆ ಮಾಡ್ತಾ ಇದ್ದೇವೆ. ಅದರಲ್ಲಿ ತೆಂಗಿನ ಎಣ್ಣೆ ಹಾಗೂ ಶೇಂಗಾ ಎಣ್ಣೆ ಹಾಗೆ ಎಳ್ಳೆಣ್ಣೆ ತಯಾರಿಕೆ ಮಾಡ್ತಾ ಇದ್ದೇವೆ. ಇಂತಹ ಈ ಈ ಉತ್ಸವದಲ್ಲಿ ಒಳ್ಳೆಯ ರೆಸ್ಪಾನ್ಸ್ ನಮಗೆ ಸಿಗ್ತಾ ಇದೆ.
ಒಟ್ಟಾರೆ ಕಣ್ಮರೆಯಾಗುತ್ತಿರುವ ದೇಸಿ ತಳಿಗಳ ಈ ಕಾಲಘಟ್ಟದಲ್ಲಿ ಅವುಗಳನ್ನು ಸಂರಕ್ಷಿಸಿ ಉಳಿಸುವ ಜೊತೆಗೆ ಗೋವಿನ ಹಾಲು, ಗೋಮೂತ್ರದಿಂದ ತಯಾರಾದ ವಿವಿಧ ಉತ್ಪನ್ನಗಳು ಸನಾತನ ಸಂಸ್ಕೃತಿಯನ್ನ ಪರಿಚಯಿಸುವುದರ ಮೂಲಕ ಪುತ್ತೂರಿನ ಮಹಾಲಿಂಗೇಶ್ವರ ದೇವಳದ ಗೋವಿಹಾರ ಧಾಮ ಸಾಕ್ಷಿಯಾಯಿತು.